ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಮಗೆ ಸುಮಾರು 6 ಗಂಟೆಗೆ 90,000 ಕ್ಯೂಸೆಕ್ಸ್ ನೀರು ಬಿಡ್ತಾರಂತೆ ಮಾಹಿತಿ ಬಂದ ತಕ್ಷಣ ನಾನು ತಹಶೀಲ್ದಾರ್ಗೆ ಮಾತಾಡಿದ್ದೆ. ತಹಶೀಲ್ದಾರ್ ಅವರು, chief officer, police inspector, EO, taluka panchayat ಎಲ್ಲ ಸೇರಿ ನಮ್ಮ ಗ್ರಾಮ ಪಂಚಾಯತಿ ಪ್ರದೇಶ ಇರ್ಬೋದು, ನಗರಸಭೆ ಪ್ರದೇಶಗಳಲ್ಲಿ ಎಲ್ಲೂ ಕೂಡ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು ಅಂತೇಳಿ ನಿನ್ನೆ ರಾತ್ರಿಯಿಂದನೇ ಓಡಾಡ್ತಿದ್ದಾರೆ. ನಾನು ಟಚ್ ಅಲ್ಲಿ ಇದ್ದೀನಿ. ಇಲ್ಲಿ ಸುಮಾರು 57 ಜನ ಏನು ಅಫೆಕ್ಟ್ ಆಗ್ಬೋದು ಅವ್ರದ್ದು ಪಟ್ಟಿನೂ ಮಾಡ್ಕೊಂಡಿದ್ದಾರೆ ಮತ್ತು ಕಾಳಜಿ ಕೇಂದ್ರ ಕೂಡ ಐಡೆಂಟಿಫೈ ಮಾಡಿದ್ದಾರೆ. ಅಲ್ಲಿ ನೀರಿನ ವ್ಯವಸ್ಥೆ, ಊಟದ ವ್ಯವಸ್ಥೆ, ಲೈಟ್ ವ್ಯವಸ್ಥೆ, ಟಾಯ್ಲೆಟ್ ವ್ಯವಸ್ಥೆ ಎಲ್ಲ ಮಾಡಲಾಗಿದೆ. ಒಂದ್ ವೇಳೆ ಅಂತ ಸಂದರ್ಭ ಬಂದಾಗ ನಮ್ಮ ಟೀಮ್ ರೆಡಿ ಇರುತ್ತೆ ಮತ್ತು ನಮ್ಮ ಜನಪ್ರತಿನಿಧಿಗಳನ್ನು ಕೂಡ ನಾವು ಈಗಾಗಲೇ ತಿಳಿಸಿದ್ದೀವಿ. ಸೊ ಅವರು ಈ ಸಹಯೋಗದೊಂದಿಗೆ ನಾವು ಅಷ್ಟು ಜನಕ್ಕೆ ನಾವು ಅಲ್ಲಿಗೆ ಶಿಫ್ಟ್ ಮಾಡ್ತೀವಿ. ಅವರು ನೀರು ಕಡಿಮೆ ಆಗುವವರೆಗೆ we will take care. ಮತ್ತು ಅದೇ ರೀತಿ ಗ್ರಾಮ ಪಂಚಾಯತಿ ಪ್ರದೇಶಗಳಲ್ಲಿ ಕೂಡ ನಮ್ಮ COZP ಅವರು, EO ಅವ್ರ ಜೊತೆ ಟಚ್ ಅಲ್ಲಿ ಇದ್ರು. ಇವತ್ತು ಬೆಳಿಗ್ಗೆ ನಮ್ಮ ಡಿಸ್ಟ್ರಿಕ್ಟ್ ಆಫೀಸರ್, DCM ಇಲಾಖೆ ಮತ್ತು ಚೈಲ್ಡ್ ಲೇಬರ್ ಪ್ರೊಟೆಕ್ಷನ್ ಇಲಾಖೆ ಅವರು ಕೂಡ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಮತ್ತು ಎಲ್ಲ ಕಡೆ ನೋಡಲ್ ಆಫೀಸರ್ ಕೂಡ ನೇಮಕ ಮಾಡಿದ್ದೀವಿ. ಪ್ರತಿ ಗ್ರಾಮ ಪಂಚಾಯತಿಗಳಲ್ಲಿ ಒಂದು ನೋಡಲ್ ಆಫೀಸರ್ ಇರ್ತಾರೆ ಮತ್ತು ಕಾಳಜಿ ಕೇಂದ್ರಕ್ಕೂ ಕೂಡ ಒಂದು ನೋಡಲ್ ಆಫೀಸರ್ ಇರ್ತಾರೆ. ಬ್ರಿಡ್ಜ್ ಸಂಬಂಧಪಟ್ಟಾಗೆ ಈಗಾಗಲೇ ಪೊಲೀಸ್ ಇಲಾಖೆಯಿಂದ ಅಲ್ಲಿ ಬ್ಯಾರಿಕೇಡಿಂಗ್ ವ್ಯವಸ್ಥೆ ಮಾಡಲಾಗಿದೆ ಮತ್ತು ಪೊಲೀಸ್ ಸಿಬ್ಬಂದಿ ಅದನ್ನ ಯಾವುದು ಹೆವಿ ವೆಹಿಕಲ್ ಆಗಲಿ ಅಥವಾ ಯಾವುದೇ ವೆಹಿಕಲ್ ಆಗಲಿ ಆ ಸೈಡ್ ಹೋಗ್ಬಾರ್ದು ಅಂತ ಹೇಳಿ they have made necessary arrangement. ನಿಮ್ಮ ಮುಖಾಂತರ ಕೂಡ ಯಾವುದೇ ರೀತಿ ಗೊಂದಲ, ಯಾವುದೇ ರೀತಿ ರೂಮರ್ಸು ಅವೆಲ್ಲ ಆಗಬಾರ್ದು. ನೀವು ಕರೆಕ್ಟ್ ಇನ್ಫಾರ್ಮೇಶನ್ ಕೊಡ್ತಾ ಇರಿ. ಒಂದ್ ವೇಳೆ ನಿಮಗೆ ಫೀಲ್ಡ್ ಇಂದ ಎಲ್ಲೋ ಒಂದ್ ಕಡೆ ಏನಾದರೂ ಸಮಸ್ಯೆ ಆಯ್ತು ಅಂದ್ರೆ ತಕ್ಷಣ ನಮ್ಮ ತಹಸೀಲ್ದಾರ್, EO, chief officer, police ಇನ್ಸ್ಪೆಕ್ಟರ್ಗೆ ತಿಳಿಸಿದ್ರೆ ಅವರು ಸ್ಥಳೀಯ ಮಟ್ಟದಲ್ಲಿ ಅದನ್ನ ಏನು ಸಮಸ್ಯೆಗೆ ತಕ್ಕಂತೆ ಏನು ಕ್ರಮ ತಗೋಬೇಕು ತಗೊಂಡು ಅದನ್ನ ಪರಿಷ್ಕರಿಸ್ತಾರೆ. ತಹಸೀಲ್ದಾರ್ ಅವರು, chief officer, police inspector, EO, taluka panchayat ಎಲ್ಲ ಸೇರಿ ನಮ್ಮ ಗ್ರಾಮ ಪಂಚಾಯತಿ ಪ್ರದೇಶ ಇರ್ಬೋದು, ನಗರಸಭೆ ಪ್ರದೇಶಗಳಲ್ಲಿ ಎಲ್ಲೂ ಕೂಡ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು ಅಂತೇಳಿ ನಿನ್ನೆ ರಾತ್ರಿಯಿಂದಾನೇ ಓಡಾಡ್ತಿದ್ದಾರೆ. ನಾನು ಟಚ್ ಅಲ್ಲಿ ಇದ್ದೀನಿ. ಇಲ್ಲಿ ಸುಮಾರು 57 ಜನ ಏನು ಅಫೆಕ್ಟ್ ಆಗ್ಬೋದು ಅವ್ರದ್ದು ಪಟ್ಟಿನೂ ಮಾಡ್ಕೊಂಡಿದ್ದಾರೆ ಮತ್ತು ಕಾಳಜಿ ಕೇಂದ್ರ ಕೂಡ ಐಡೆಂಟಿಫೈ ಮಾಡಿದ್ದಾರೆ. ಅಲ್ಲಿ ನೀರಿನ ವ್ಯವಸ್ಥೆ, ಊಟದ ವ್ಯವಸ್ಥೆ, ಲೈಟ್ ವ್ಯವಸ್ಥೆ, ಟಾಯ್ಲೆಟ್ ವ್ಯವಸ್ಥೆ ಎಲ್ಲ ಮಾಡಲಾಗಿದೆ. ಒಂದ್ ವೇಳೆ ಅಂತ ಸಂದರ್ಭ ಬಂದಾಗ ನಮ್ಮ ಟೀಮ್ ರೆಡಿ ಇರುತ್ತೆ ಮತ್ತು ನಮ್ಮ ಜನಪ್ರತಿನಿಧಿಗಳನ್ನ ಕೂಡ ನಾವು ಈಗಾಗಲೇ ತಿಳಿಸಿದ್ದೀವಿ. ಸೊ ಅವರು ಈ ಸಹಯೋಗದೊಂದಿಗೆ ನಾವು ಅಷ್ಟು ಜನಕ್ಕೆ ನಾವು ಅಲ್ಲಿಗೆ ಶಿಫ್ಟ್ ಮಾಡ್ತೀವಿ. ಅವರು ನೀರು ಕಡಿಮೆ ಆಗುವವರೆಗೆ will take care. ಮತ್ತು ಅದೇ ರೀತಿ ಗ್ರಾಮ ಪಂಚಾಯತಿ ಪ್ರದೇಶಗಳಲ್ಲಿ ಕೂಡ ನಮ್ಮ COZP ಅವರು, EO ಅವ್ರ ಜೊತೆ ಟಚ್ ಅಲ್ಲಿ ಇದ್ರು. ಇವತ್ತು ಬೆಳಿಗ್ಗೆ ನಮ್ಮ ಡಿಸ್ಟ್ರಿಕ್ಟ್ ಆಫೀಸರ್, DCM ಇಲಾಖೆ ಮತ್ತು ಚೈಲ್ಡ್ ಲೇಬರ್ ಪ್ರೊಟೆಕ್ಷನ್ ಇಲಾಖೆ ಅವರು ಕೂಡ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಮತ್ತು ಎಲ್ಲ ಕಡೆ ನೋಡಲ್ ಆಫೀಸರ್ ಕೂಡ ನೇಮಕ ಮಾಡಿದ್ದೀವಿ. ಪ್ರತಿ ಗ್ರಾಮ ಪಂಚಾಯತಿಗಳಲ್ಲಿ ಒಂದು ನೋಡಲ್ ಆಫೀಸರ್ ಇರ್ತಾರೆ ಮತ್ತು ಕಾಳಜಿ ಕೇಂದ್ರಕ್ಕೂ ಕೂಡ ಒಂದು ನೋಡಲ್ ಆಫೀಸರ್ ಇರ್ತಾರೆ. ಬ್ರಿಡ್ಜ್ ಸಂಬಂಧಪಟ್ಟಾಗ ಈಗಾಗಲೇ ಪೊಲೀಸ್ ಇಲಾಖೆಯಿಂದ ಅಲ್ಲಿ ಬ್ಯಾರಿಕೇಡಿಂಗ್ ವ್ಯವಸ್ಥೆ ಮಾಡಲಾಗಿದೆ ಮತ್ತು ಪೊಲೀಸ್ ಸಿಬ್ಬಂದಿ ಅದನ್ನ ಯಾವುದು ಹೆವಿ ವೆಹಿಕಲ್ ಆಗಲಿ ಅಥವಾ ಯಾವುದೇ ವೆಹಿಕಲ್ ಆಗಲಿ ಆ ಸೈಡ್ ಹೋಗ್ಬಾರ್ದು ಅಂತ ಹೇಳಿ Made necessary arrangement. ನಿಮ್ಮ ಮುಖಾಂತರ ಕೂಡ ಯಾವುದೇ ರೀತಿ ಗೊಂದಲ, ಯಾವುದೇ ರೀತಿ ರೂಮರ್ಸು ಅವೆಲ್ಲ ಆಗಬಾರ್ದು. ನೀವು ಕರೆಕ್ಟ್ ಇನ್ಫಾರ್ಮೇಶನ್ ಕೊಡ್ತಾ ಇರಿ. ಒಂದ್ ವೇಳೆ ನಿಮಗೆ ಫೀಲ್ಡ್ ಇಂದ ಎಲ್ಲೋ ಒಂದ್ ಕಡೆ ಏನಾದರೂ ಸಮಸ್ಯೆ ಆಯಿತು ಅಂದ್ರೆ ತಕ್ಷಣ ನಮ್ಮ ತಹಸೀಲ್ದಾರ್, EO, chief officer, police inspector ತಿಳಿಸಿದ್ರೆ ಅವರು ಸ್ಥಳೀಯ ಮಟ್ಟದಲ್ಲಿ ಅದನ್ನ ಏನು ಸಮಸ್ಯೆಗೆ ತಕ್ಕಂತೆ ಏನು ಕ್ರಮ ತಗೋಬೇಕು ಅದನ್ನ ತಗೋಬೇಕು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.